ಮತ್ತು ಅತ್ಯಂತ ದಕ್ಷ ಪ್ರಾಮಾಣಿಕ ಅಧಿಕಾರಿ ಎನಿಸಿರುವಂಥ ಕೋರಗೊಂಡಳ್ಳಿ ಡಿ ದೇವರಾಜ್ ಅವರು ಸ್ಥಾಪನೆ ಮಾಡಿರುವಂಥ ಡಿ.ಎಂ.ಆರ್ ಫೌಂಡೇಶನ್, ದ್ಯಾವರಪ್ಪ ಮತ್ತು ರತ್ನಮ್ಮ ಎಜುಕೇಷನ್ ಸೊಸೈಟಿಯ ಡಿ.ಎಂ.ಆರ್ ಫೌಂಡೇಶನ್ ಕಡೆಯಿಂದ ಈ ಒಂದು ಪತ್ರಿಕಾಗೋಷ್ಠಿಗೆ ಆಹ್ವಾನವನ್ನು ಕೊಟ್ಟಿದ್ದೀವಿ. ಈ ಪತ್ರಿಕಾಗೋಷ್ಠಿಯಲ್ಲಿ ಡಿ.ಎಂ.ಆರ್ ಫೌಂಡೇಶನ್ನ ಕಾರ್ಯದರ್ಶಿಗಳಾದಂಥ ಮತ್ತು ದೇವರಾಜ್ ಅವರ ಸಹೋದರರಾದಂಥ ಮುನ್ರಾಜ್ ಅವರು ಇದ್ದಾರೆ. ಮುನ್ರಾಜ್ ಅವರು ಬೆಂಗಳೂರಲ್ಲಿ ಹೈಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ವಕೀಲರಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅತ್ಯಂತ ಒಳ್ಳೆಯ ಹೆಸರು ಕೂಡ ಇಟ್ಕೊಂಡಿದ್ದಾರೆ. ಮತ್ತು ಅವ್ರ ಜೊತೆಗೆ ನಮ್ಮ ಬೆಗ್ಲಿ ವೆಂಕಟೇಶ್ ಗೌಡರು ಅವರು ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಏನಪ್ಪ ಅಂತಂದರೆ, ದೇವರಾಜ್ ಅವರು ಕೋಲಾರದಲ್ಲಿ ಜಿಲ್ಲಾ ರಕ್ಷಣಾಧಿಕಾರಿಯಾಗಿದ್ದಂಥ ಸಂದರ್ಭದಲ್ಲಿ 2021ರಲ್ಲಿ ಒಂದು ನಿರ್ಧಾರವನ್ನು ತಗೊಂಡ್ರು. ಅವತ್ತು ಒಂದು ಅತ್ಯಂತ ಕ್ರಿಯಾಶೀಲ ಆಲೋಚನೆಗಳಿಗೆ ಒಂದು ಹೆಸರು ಅಂತಂದರೆ ಅದು ದೇವರಾಜ್ ಅವರು. ಆ ಥರ ಇದ್ದಂಥ ಸಂದರ್ಭದಲ್ಲಿ ಇಲ್ಲಿ ಜಿಲ್ಲಾ ರಕ್ಷಣಾಧಿಕಾರಿಯಾಗಿ ಕೋಲಾರ ಜಿಲ್ಲೆಯ ಬಗ್ಗೆ ಅವರದೇ ಆದಂಥ ಒಂದು ಕಲ್ಪನೆ ಇತ್ತು. ಅದರಲ್ಲೂ ನನ್ನ ಹುಟ್ಟೂರು ಕೋಲಾರ, ಕೋಲಾರ ನಗರದಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನುವಂಥ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಂಥ ಸಂದರ್ಭದಲ್ಲಿ ಅವರು ಈಗಾಗಲೇ ಕೋಲಾರ ಸರ್ಕಾರಿ ಬಾಲಕರ ಕಾಲೇಜಿನ ಅಭಿವೃದ್ಧಿಪಡಿಸಿರುವಂಥದ್ದು ಇರ್ಬೋದು, ವುಮೆನ್ಸ್ ಕಾಲೇಜಿನ, ಬಾಲಕಿಯರ ಕಾಲೇಜಿನ ಅಭಿವೃದ್ಧಿಪಡಿಸಿರುವಂಥದ್ದು, ಬೇರೆ ಬೇರೆ ದಾನಿಗಳನ್ನು ಸ್ಪಾನ್ಸರ್ಶಿಪ್ ಕರ್ಕೊಂಬಂದು ಅಭಿವೃದ್ಧಿಪಡಿಸಿರೋದ್ರ ಜೊತೆಗೆ ಇವಾಗ ಕೋಲಾರ ಸರ್ಕಾರಿ ಬಾಲಕರ ಕಾಲೇಜಿನ ಸರ್ವಜ್ಞ ವೃತ್ತದಿಂದ ಪ್ರಭಾ ಟಾಕೀಸ್ವರೆಗೂ ಏನಿದೆ ಅದನ್ನೊಂದು ಸಾಂಸ್ಕೃತಿಕ ಕೇಂದ್ರವಾಗಿ, ತಾಣವಾಗಿ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಎರಡೂ ಕಡೆಯಲ್ಲಿ, ಒಂದು ಕಡೆ ಫುಡ್ ಪಾರ್ಕು, ಇನ್ನೊಂದು ಕಡೆ ಕಲ್ಚರಲ್ ಪಾರ್ಕ್ ಅಂತ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಬೇರೆ ಬೇರೆ ಕಂಪನಿಗಳು ಮತ್ತು ಅವರ ಆತ್ಮೀಯರು, ಗೆಳೆಯರನ್ನ ಅವರ ಸಹಕಾರವನ್ನು ಪಡ್ಕೊಂಡು ಅದರ ಮೂಲಕ ಅದನ್ನು ಆಲ್ರೆಡಿ ಶುರು ಮಾಡಿದ್ದಾರೆ. ಇನ್ನೇನು ಕೆಲವೇ ದಿವಸಗಳಲ್ಲಿ ಅದು ಕೂಡ ಪೂರ್ಣ ಆಗಿ ಲೋಕಾರ್ಪಣೆಗೊಂಡು ಪ್ರತಿ ದಿವಸ ಅಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಒಂದು ನಡಿಬೇಕು. ಮತ್ತು ಅಲ್ಲೇ ಶೇಷಾದ್ರಿಪುರಮಲ್ಲಿ ಏನು ಬೆಂಗಳೂರಲ್ಲಿ ಸಿಗುತ್ತೆ ಫುಡ್ ಪಾರ್ಕ್, ಆ ಥರದಲ್ಲಿ ಎಲ್ಲ ಫುಡ್ ವೆರೈಟೀಸಲ್ಲಿ ಸಿಕ್ಕಿ ಬೆಳಗ್ಗೆಯಿಂದ ಸಾಯಂಕಾಲ ಬಂದು ಕೋಲಾರದ ಜನ ಎಲ್ಲ ಬಂದು ಅಲ್ಲಿ ಒಂದು ಸ್ವಲ್ಪ ವಿಶ್ರಮಿಸ್ಕೊಂಡು ಸ್ವಲ್ಪ ರಿಲ್ಯಾಕ್ಸೇಷನ್ ಮಾಡ್ಕೊಂಡು ಹೋಗುವಂಥ ರೀತಿಯಲ್ಲಿ ಆಗಬೇಕು ಅಂತ ಆ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ. ಅದರ ಜೊತೆಯಲ್ಲಿ 2021ರಲ್ಲಿ ಇಲ್ಲಿದ್ದಂಥ ಸಂದರ್ಭದಲ್ಲಿ ಕೋಲಾರದಲ್ಲಿ ರಿಕ್ರಿಯೇಷನ್ನೇ ಕಡಿಮೆ ಇದೆ, ಕಲ್ಚರಲ್ ಆ್ಯಕ್ಟಿವಿಟೀಸ್ ಕಡಿಮೆ ಇದೆ, ಇದನ್ನೇನಾದರೂ ಮಾಡಿ ಪ್ರಮೋಟ್ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶದಿಂದ 2021ರಲ್ಲಿ ಯುಗಾದಿ ಉತ್ಸವ ಅಂತ ಪ್ರತಿ ವರ್ಷ ಯುಗಾದಿ ಹಬ್ಬದ ದಿವಸ ಯುಗಾದಿ ಉತ್ಸವ ಶುರು ಮಾಡಿ ಒಂದು ಕಲ್ಚರಲ್ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿರುವಂಥ ಪ್ರಖ್ಯಾತ ಕಲಾವಿದರನ್ನ ಕರ್ಕೊಂಬಂದು ಆ ರಸದೌತಣವನ್ನು ಕೋಲಾರದ ನಾಗರಿಕರಿಗೆ ದೊರಕಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ 2021ರಲ್ಲಿ ಯುಗಾದಿ ಉತ್ಸವ ಅಂತ ಶುರು ಮಾಡಿ ಅನೌನ್ಸ್ ಮಾಡಿದ್ರು. ಪ್ರತಿ ವರ್ಷ ಇದನ್ನು ನಾನು ಮಾಡ್ತೀನಿ, ಇದನ್ನು ನನ್ನ ಕೋಲಾರದ ಜನಕ್ಕೆ ನನ್ನ ಕಿರುಕಾಣಿಕೆಯಾಗಿ ಒಂದು ಅಳಿಲು ಸೇವೆಯಾಗಿ ಇದನ್ನು ಒಂದು ಕಲ್ಪಿಸ್ಕೊಡ್ತೀನಿ. ಯಾಕಂದರೆ ಒಂದು ಅಟ್ಮಾಸ್ಫಿಯರ್, ಒಂದು ಕಲ್ಚರಲ್ ಅಟ್ಮಾಸ್ಫಿಯರ್ ಕೋಲಾರಕ್ಕೆ ಬರಬೇಕು ಅನ್ನೋ ಒಂದು ಕಾರಣಕ್ಕೆ ಅಂತ 2021ರಲ್ಲಿ ಅದನ್ನು ಅತ್ಯಂತ ಯಶಸ್ವಿಯಾಗಿ ಕೂಡ ಮಾಡಿದ್ರು. ಮಾಡಿದಂಥ ಸಂದರ್ಭದಲ್ಲಿ ಆಮೇಲೆ ನೆಕ್ಸ್ಟ್ ಇಯರ್ ಏನಾಯಿತು, ಅಸೆಂಬ್ಲಿ ಎಲೆಕ್ಷನ್ ಬಂತು, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಆಮೇಲೆ ಲೋಕಸಭಾ ಎಲೆಕ್ಷನ್ ಬಂತು, ಕೋಡ್ ಆಫ್ ಕಂಡಕ್ಟ್ ಇತ್ತು, ಮಾಡೋಕ್ಕಾಗಲಿಲ್ಲ. ಈ ವರ್ಷ ಏನೂ ಇಲ್ಲದೆ ಕ್ಲಿಯರ್ ಆಗಿರುವಂಥ ಸಂದರ್ಭದಲ್ಲಿ ಕಳೆದ ಒಂದು ವಾರದ ಹಿಂದೆ ಮತ್ತು ಅವರಾಗವರೇ ಇನಿಷಿಯೇಟಿವ್, ಯಾರೂ ಕೂಡ ಕೇಳಿರಲಿಲ್ಲ ಇದನ್ನು, ನೀವು ಹೇಳಿದ್ರಿ ಮಾಡ್ತಾ ಇಲ್ಲ ಮಾಡಲಿಲ್ಲ ಅಂತ ಅವರಾಗವರೇ ಇನಿಷಿಯೇಟಿವ್ ತಗೊಂಡು ಈ ಸಾರಿ 30ನೇ ತಾರೀಕು ಮಾರ್ಚ್ 30 ಏನು ಉಗಾದಿ ದಿವಸ ಸಾಯಂಕಾಲ ಒಂದು 4 ಗಂಟೆಗಳ ಕಾಲ, 3ರಿಂದ 4 ಗಂಟೆಗಳ ಕಾಲ ಸಂಜೆ ಒಂದು ಸಾಂಸ್ಕೃತಿಕ ರಸದೌತಣವನ್ನು ಕೋಲಾರ ಜಿಲ್ಲೆಯ ನಾಗರಿಕರಿಗೆ ಕೊಡಬೇಕು ಅಂತೇಳಿ ಅದಕ್ಕೆ ಅಂದ್ಕೊಂಡಿದ್ದಾರೆ.